ಮಧುಗಿರಿ ಪಟ್ಟಣದ ಗೌರಿಬಿದನೂರು ರಸ್ತೆಯ ಬೈಪಾಸ್ನಲ್ಲಿ ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ಹಾಗೂ ವಿಜ್ಞಾನ ಮತ್ತು ಸಂಶೋಧನೆ ಸಂಸ್ಥೆ ವತಿಯಿಂದ ನೂತನವಾಗಿ ಶಾಹ್ ಹ್ಯಾಪಿನೆಸ್ ತುರ್ತು ಹಾರೈಕೆ ಸಾಯಿ ಸ್ವಾಸ್ಥ್ಯ ಕ್ಷೇಮ ಕೇಂದ್ರವನ್ನು ಮಾಜಿ ಸಚಿವ ಹಾಗೂ ಶಾಸಕ ಕೆಎನ್ ರಾಜಣ್ಣ ಹಾಗೂ ಚಿಕ್ಕಬಳ್ಳಾಪುರದ ಸತ್ಯಗ್ರಾಮದ ಸಂಸ್ಥಾಪಕ ಮಧುಸೂದನ ಸಾಯಿ ಉದ್ಘಾಟಿಸಿದರು. ಒಂದು ಜಗತ್ತು ಒಂದು ಕುಟುಂಬ ಸೇವಾ ಅಭಿಯಾನ 13 ಕೋಟಿಗೂ ಹೆಚ್ಚು ಜೀವಗಳ ಪರಿವರ್ತನೆ, 200 ಕೋಟಿ ಉಚಿತ ಪೌಷ್ಟಿಕ ಆಹಾರ ವಿತರಣೆ, 8300 ಮಕ್ಕಳಿಗೆ ಮೌಲ್ಯಾಧಾರಿತ ಉಚಿತ ಶಿಕ್ಷಣ, 44 ಲಕ್ಷ ರೋಗಿಗಳಿಗೆ ಉಚಿತ ವೈದ್ಯಕೀಯ ಸೇವೆಯನ್ನು ನೀಡಲಾಗುತ್ತಿದೆ. ಈ ರೀತಿಯ ಎಲ್ಲ ವೈದ್ಯಕೀಯ ಸೇವೆಗಳನ್ನು ಉಚಿತವಾಗಿ ನೀಡಲಾಗುತ್ತಿದೆ. ಇಂತಹ ಸೇವೆಯನ್ನು ಸದ್ಬಳಕೆ ಮಾಡಿಕೊಳ್ಳಲು ಸಂಸ್ಥೆ ತಿಳಿಸಿದೆ. ಶ್ರೀಮತಿ ರೀಕಾ ಶಾ, ಮನು ಶಾ, ಡಾಕ್ಟರ್ ಸತೀಶ್ ಬಾಬು, ಉಪವಿಭಾಗಾಧಿಕಾರಿ ಗೊಟೂರು ಶಿವಪ್ಪ, ಮುಖಂಡರಾದ MS Mallikarjunaiah, MK Nanjundaiah, N Ganganna, MG Srinivasamurthy, K Prakash, Sandeepa, Deepu, Harsha ಉಪಸ್ಥಿತರಿದ್ದರು.
ಎಲ್ಲದಕ್ಕೂ ಕೂಡ ನಾವು ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಹೋಗೋದು, ಅಲ್ಲಿ ಈಗಿನ ಕಾಲದ ವೆಚ್ಚ ಇದೆಲ್ಲ ನೋಡಿದ್ರೆ ಬದುಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಏನೆಲ್ಲ ಸ್ವಲ್ಪ ಪ್ರಾರಂಭದಲ್ಲಿ ಏನು ಯಾವುದೇ ರೋಗಗಳು ಉಲ್ಬಣ ಆಗುವುದಕ್ಕಿಂತ ಮುಂಚಿತವಾಗಿ ಯಾವೆಲ್ಲ ರೋಗಗಳು ಬರ್ತವೆ, ಆ ರೋಗಗಳನ್ನು ಪ್ರಾರಂಭದಲ್ಲೇ ಅದನ್ನು ನಾವು ಗುಣಮುಖ ಮಾಡ್ತಕ್ಕಂಥದ್ದಕ್ಕೆ ಈ ರೀತಿಯ ಒಂದು ಹೆಲ್ತ್ ಸೆಂಟರ್ಸ್ಗಳು ಬಹಳ ಅನುಕೂಲ ಆಗ್ತದೆ. ಇದು ಬಹಳ ಇಂತಹ ಒಂದು ಭಾಗದಲ್ಲಿ ಬಂದು ಪ್ರಾರಂಭ ಮಾಡಿರ್ತಕ್ಕಂಥದ್ದೇ ನಮ್ಮೆಲ್ಲ ಸುದೈವ ಅಂತೇಳಿ ನಾವೆಲ್ಲ ಭಾವಿಸ್ಬೇಕು. ಈ ಭಾಗದ ಜನರು ನಾವೆಲ್ಲ ಇಲ್ಲೇನಿದ್ದೇವೆ, ಇದರ ಉಪಯೋಗ ಪಡೀರಿ ಅಂತಲೂ ಹೇಳ್ಬೇಕು ನಾವು. ಬಹಳ ಜನಕ್ಕೆ ಗೊತ್ತೇ ಇರೋದಿಲ್ಲ. ಈಗೆಲ್ಲ ಸಾಮಾನ್ಯವಾಗಿ ಜನಗಳ ಭಾವನೆ ಏನು ಅಂದರೆ, ಯಾವುದೋ ಒಂದು ಹೆಲ್ತ್ ಸೆಂಟರು ಕ್ಲಿನಿಕ್ ಸ್ಟಾರ್ಟ್ ಆಯಿತು ಅಂದರೆ they are for money, ಆ ರೀತಿ ತಿಳ್ಕೊಂಡ್ಬಿಡ್ತಾರೆ. ಇದು this is not for money, this is only philanthropic. ಎಲ್ಲ ಅವರೆಲ್ಲ ಸೇರಿ ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ಬಡವರಿಗೆ, ರೀಚಿಂಗ್ the unreached ಅಂತಕ್ಕಂಥ ಏನು ನಾವು ಮಾತಾಡ್ತಾ ಇರ್ತೀವಿ. ಯಾವ ಮನುಷ್ಯನ ನಾವು ಅವನಿಗೆ ಗುಣಮುಖ ಮಾಡಲಿಕ್ಕಾಗೋದಿಲ್ಲ, ಅಂಥವ್ರಿಗೆ ಗುಣಮುಖ ಮಾಡ್ತಕ್ಕಂಥ, ಅದಕ್ಕೋಸ್ಕರನೇ reaching the people who are unreached. ನಾವು ಆ ಥರ ಜನರಿಗೆ ಒಂದು ಉತ್ತಮ ಗುಣಮಟ್ಟದ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಬೇಕಿರ್ತಕ್ಕಂಥ ಸೌಲಭ್ಯವನ್ನು ಒದಗಿಸ್ತಕ್ಕಂಥ ಒಂದು ಸೆಂಟರ್ ಇದೆ. ಇದರಲ್ಲಿ ಶಾರವರು, ಬಿಂದು, ಮಿಸ್ಟರ್ ಬಿಂದುಜಿ ಆಲ್ಸೋ, ಅವರು, ಅವ್ರ ಕುಟುಂಬದವರು ಎಲ್ಲರೂ ಕೂಡ they are together to help the rural masses to gain good health care and all that. Anyway, I requested all them one visit once again after some time. By that time you see what your